ಸೈಡ್ ಬರ್ರಿ.
ಬ್ಲಾಗರ್ನೇ ಸೈಡಿಗೆ ಹೋಗುವಂತ ಇದೆಯಲ್ಲ. ಡಾಮಿನಾರ್ ಇಂಜಿನ್ ಹಾಕಿ N S two hundred chassis ನ ಹಾಕಿ ಬಜಾಜ್ ಅವರು ಹೊಸ ಗಾಡಿ ಅಂತೆ N S four hundred Z ನ ಬಿಟ್ರು. ಎನ್ ಎಸ್ ಅಂತ ಅಂದ್ರೆ ನೇಕೆಡ್ ಸ್ಪೋರ್ಟ್ ಅಂತ ಜನಗೂ ಗೊತ್ತಾಗೋಯ್ತು, ಇದು ಗಾಡಿಗಳನ್ನ ಮಿಕ್ಸ್ ಮಾಡ್ಬಿಟ್ಟಿರೋ ಯುವದೊಪ್ಪು ಅಂತ.
ದಿನ ನಾವು ಕೊಟ್ಟಿದ್ದನ್ನೇ ಕೊಟ್ಟು ಅವರು ತಿದ್ದಿದ್ದನ್ನೇ ತಿಂದು ಬೇಜಾರಾಕಿಲ್ವೆಲ್ಲ. ಕಿಚ್ಕ ಪಚ್ಕ ಕಿಚ್ಕ ಪಚ್ಕ ಅಂತ ಕೈಯಲ್ಲಿ ಕಲಿಸ್ಬಿಟ್ಟು.
ತುಂಬಾ ಜನಕ್ಕೆ ನನ್ ಕಂಡ್ರೆ ಆಗಲ್ಲ, ಯಾಕಂದ್ರೆ ಫಾಲೋವರ್ಸ್ ಜಾಸ್ತಿ ಇದಾರಲ್ಲ ನನಗೆ.
ಹಲೋ ಲೋ, ಈ ಗಾಡಿ ಓಡಿಸಿ ಕಳ್ದೋಗ್ಬಿಟ್ಟಿದೀನಿ, ಎಲ್ಲಿ ಗೊತ್ತಾಗ್ತಿಲ್ಲ, ಲೊಕೇಶನ್ ಕಳ್ಸು.
ಎಲ್ಲಿದ್ಯೋ ಹುಲೆ?
ಹಾಯ್ ಫ್ರೆಂಡ್ಸ್, ಹೆಂಗಿದೆ ಗಾಡಿ?
ಫ್ಯಾಂಟಾಸ್ಟಿಕ್ ಮೈ ಬ್ಲೂಡಿಂಗ್.
ತಳ್ಳೋ ಮಾಡಲ್ ಗಾಡಿ ಇದು, ತಳ್ಳಿ ಬಿಡಪ್ಪ.
ಪೆಟ್ರೋಲ್ ಬೆಲೆ ಏರಿ ಹೋಯ್ತು ಎತ್ತು ಹುಡಪ್ಪ.
ನನಗಿವಾಗ ಈ ಗಾಡಿ ಎತ್ಕೊಂಡು ಹೋಗ್ಬೇಕು ಅನ್ಸ್ತೈತಿ.
Who stopped you?
Key on ಮಾಡಿದ ತಕ್ಷಣ ಫಸ್ಟು ಲೆಟಸ್ ರೈಡ್ ಅಂತ ಬರುತ್ತೆ. ರೈಡ್ ಮಾಡೋಕೆ ಗಾಡಿ ತಗೊಂಡಿರೋದು. ಬಜಾಜ್ ಅವ್ರಿಗೆ ಗೊತ್ತು ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಯಾವ ಗಾಡಿನ ಬಿಟ್ರೆ ಚೆನ್ನಾಗಿ ಓಡುತ್ತೆ ಅಂತ. ಎರಡೂವರೆ ಲಕ್ಷದಲ್ಲಿ ಫೋರ್ ಹಂಡ್ರೆಡ್ ಸೆಗ್ಮೆಂಟ್ ಗಾಡಿ ಇದು ಒಂದೇ ಅನ್ಸುತ್ತೆ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇರೋದು. ಮಿರರ್ ಕೂಡ ಅಷ್ಟೇ ಯೂನಿಕ್ ಆಗಿ ಹೊಸ ತರ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಡಿಸೈನ್ ಅಲ್ಲಿ ತುಂಬಾ ಚೇಂಜ್ ಮಾಡಿದ್ದಾರೆ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ sir.
Two hundred C C segment ಅಲ್ಲಿ ನೇಕೆಡ್ ಬೈಕ್ ಗಳಲ್ಲಿ ಎನ್ ಎಸ್ ನ ಯಾವ ಗಾಡಿನೂ ಕೂಡ ಬ್ರೇಕ್ ಮಾಡಕ್ಕಾಗಲ್ಲ.
ಇನ್ನೊಂದೇನ್ ಗೊತ್ತಾ ಬ್ರೋ, ಇದ್ರಲ್ಲಿ four hundred C C segment ಗಾಡಿಲಿ middle class ಫ್ಯಾಮಿಲಿಗೆ ಬಜೆಟ್ ಅಲ್ಲಿ ಏಳ್ ಮಾಡಿದ ಗಾಡಿ ಇದು.
ಫ್ಯಾಮಿಲಿಗಲ್ಲ, ಹುಡುಗರಿಗೆ. ಫಸ್ಟ್ ವಾರ್ನಿಂಗ್ಸ್ ಅಂತ ತೋರಿಸ್ತಾ ಇದೆ, ಇಂಜಿನ್ ಆಫ್ ಅಂತ ತೋರಿಸ್ತಾ ಇದೆ.
ನಾನು ಎನ್ ಎಸ್ ಟೂ ಹಂಡ್ರೆಡ್ ತಗೊಳ್ಳೋಣ ಅಂತಾನೆ ಪ್ಲಾನ್ ಮಾಡಿದ್ದು ಒಂದು ಟೂ ಇಯರ್ಸ್ ಇಂದ. ಇನ್ನೇ ಬುಕ್ ಮಾಡೋ ಟೈಮಲ್ಲಿ ಫೋರ್ ಹಂಡ್ರೆಡ್ ಲಾಂಚ್ ಆಗ್ತಿದೆ ಅಂತ ಗೊತ್ತಾಯ್ತು. ವೆಯ್ಟ್ ಮಾಡಿದೆ, ನೋಡಿದೆ, ಲುಕ್ಸ್ ಇಷ್ಟ ಆಯ್ತು, ಗಾಡಿನೂ ಇಷ್ಟ ಆಯ್ತು. ಬಂದಿದ ತಕ್ಷಣ ನೋಡಿದೆ, ಬುಕ್ ಮಾಡಿ ತಗೊಂಡೆ.
ನಮಗೆಲ್ಲ ಗೊತ್ತಾಗೋಯ್ತು.
ಹಿಂದೆಯಿಂದ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಎನ್ ಎಸ್ ಟೂ ಹಂಡ್ರೆಡ್ ಲುಕ್ಕೇನೆ. ಮುಂದಗಡೆಯಿಂದ ನೋಡ್ತಾ ಇದ್ರೆ ಎನ್ ಟೂ ಫಿಫ್ಟಿ ತರ ಕಾಣಿಸುತ್ತೆ. ಸೈಡ್ ಇಂದನೂ ಕೂಡ ಅಷ್ಟೇ ಎನ್ ಎಸ್ ಟೂ ಹಂಡ್ರೆಡ್ ತರನೇ ಕಾಣಿಸುತ್ತೆ. ಇದರಲ್ಲಿ ಸ್ವಿಚ್ ಗಳ ವಿಷಯಕ್ಕೆ ಬಂದ್ರೆ ಈ ಕಡೆ ನೋಡ್ತಾ ಇದ್ರೆ head light, pass light front ಅಲ್ಲಿ ಕೊಟ್ಟಿದ್ದಾರೆ. ನಾಲ್ಕು ಸ್ವಿಚ್ ಪ್ರೀಮಿಯಂ ಆಗಿ ಕೊಟ್ಟಿದ್ದಾರೆ. ಸೆಟ್ ಅನ್ನೋ ಬಟನ್ ನ ಒತ್ತಿದ್ರೆ ಮೈನ್ ಮೆನ್ಯೂನ ತೋರಿಸುತ್ತೆ. ಕನೆಕ್ಟಿವಿಟಿ ಮತ್ತೆ ಟ್ರಿಪ್, ಲ್ಯಾಪ್ ಟೈಮರ್ ನ ಇಟ್ಕೊಬಹುದು. ಅದಾದ್ಮೇಲೆ ಮತ್ತೆ ಇನ್ನೊಂದ್ಸಲ ಸೆಟ್ ಅನ್ನೋ ಬಟನ್ ನೀವು ಪ್ರೆಸ್ ಮಾಡಿದ್ರೆ ಲ್ಯಾಪ್ ಟೈಮರ್ ನ ತೋರಿಸುತ್ತೆ.
ಸಾಕ ಇನ್ನು ಬೇಕಾ?
ಅಷ್ಟೊಂದೇನ್ ವೆಯ್ಟ್ ಫೀಲ್ ಆಗ್ತಾ ಇಲ್ಲ, ತುಂಬಾ ನಿಂಬಲ್ ಆಗಿದೆ ಗಾಡಿ. ಎಳ್ದಾಡಕ್ ಕೂಡ ಅಷ್ಟೇ. ಸೌಂಡ್ ನ ನೋಡ್ತಾ ಹೋದ್ರೆ ತುಂಬಾನೇ ಬೇಸಿ ಹಾಕಿ ಕೊಟ್ಟಿದ್ದಾರೆ. ಸ್ಟಾರ್ಟ್ ಮಾಡಿ ಸೌಂಡ್ ನ ಕೇಳೋಣ. ಎರಡು ಇಂಜಿನ ಕಂಬೈನ್ ಮಾಡಿ ಅಥವಾ ಎರಡು ಎನ್ ಎಸ್ ನ ಸ್ಟಾರ್ಟ್ ಮಾಡಿ ನಿಲ್ಸಿದ್ರೆ ಇದೇ ತರ ಸೌಂಡ್ ಕೇಳಿಸುತ್ತೆ. ಹಾರನ್ನು ಕೂಡ ಅಷ್ಟೇ, ಯಾವ್ದೋ ಎರಡು ಹಾರನ್ ಮಿಕ್ಸ್ ಮಾಡಿಬಿಟ್ಟಂಗಿದೆ. ಇದರಲ್ಲಿ ಮುಂದಗಡೆ ಅಪ್ಸೈಡ್ ಡೌನ್ ಇನ್ವರ್ಟೆಡ್ ಸಸ್ಪೆನ್ಷನ್ ನ ಕೊಟ್ಟಿದ್ದಾರೆ, ಹಿಂದಗಡೆ ಮೋನೋಶಾಕ್ ಸಸ್ಪೆನ್ಷನ್ ನ ಕೊಟ್ಟಿದ್ದಾರೆ. ಬ್ಯಾಡ್ ರೋಡ್ಸ್ಗೂ ಅಷ್ಟೇ ಸಸ್ಪೆನ್ಷನ್ ಕೂಡ ಅಷ್ಟೇ ತುಂಬಾನೇ ಸ್ಮೂತ್ ಆಗಿ ಅಡ್ಜಸ್ಟ್ ಮಾಡಿದ್ದಾರೆ. ಅಷ್ಟೊಂದೇನ್ ಸ್ಟಿಫ್ನೆಸ್ ಅನ್ಸ್ತಾ ಇಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ಇದರಲ್ಲಿ ನಾಲ್ಕು ರೈಡಿಂಗ್ ಮೋಡ್ಸ್ ನ ಕೊಟ್ಟಿದ್ದಾರೆ. ಮೊದಲನೇದು ರೋಡು, ಎರಡನೇದು ಸ್ಪೋರ್ಟ್, ಮೂರನೇದು ರೈನು ಮತ್ತೆ ಆಫ್ ರೋಡ್ ಅಂತ ನಾಲ್ಕು ರೈಡಿಂಗ್ ಮೋಡ್ಸ್ ಗಳನ್ನ ಕೊಟ್ಟಿದ್ದಾರೆ.
What a beautiful story, Mister Deva.
ಮುಂದಗಡೆ ನೋಡ್ತಾ ಇದ್ರೆ ಡಿಸ್ಕ್ ಪ್ಲೇಟ್ ಏನಿದೆ ಎನ್ ಎಸ್ ಟೂ ಹಂಡ್ರೆಡ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ವೈಡ್ ಬರುತ್ತೆ, ದೊಡ್ಡದಾಗಿ ಕೊಟ್ಟಿದ್ದಾರೆ.
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ನೋಡ್ತಾ ಇರ್ಬೋದು, ರೈಡ್ ಬೈ ವೈರ್ ಆಗಿರೋದ್ರಿಂದ ಥ್ರಾಟಲ್ ರೆಸ್ಪಾನ್ಸು ಅಷ್ಟು ಮ್ಯಾಚ್ ಆಗ್ತಾ ಇಲ್ಲ ಪರ್ಫೆಕ್ಟ್ ಆಗಿ. ಮುಂದೆ ಹಿಂದೆ ಎರಡೂ ಗ್ರೆಮೆಕಾ ಬ್ರೇಕಿಂಗ್ ಕೊಟ್ಟಿದ್ದಾರೆ. ಗ್ರೆಮೆಕಾ ಬ್ರೇಕ್ಸ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಬ್ಯಾಕ್ ಬ್ರೇಕು ಮಿಸ್ ಔಟ್ ಆಗ್ತಾ ಇದೆ ಅಂತ ಅನ್ಸುತ್ತೆ. ಅಷ್ಟು ಪರ್ಫೆಕ್ಟ್ ಆಗಿ ಪಂಚ್ ಇಲ್ಲ.
ರಾಜ್ಯದ ಜನ ನೋಡ್ತಾ ಇರ್ತಾರೆ, ಸತ್ಯ ಇರ್ಬೇಕು ಮಾತಲ್ಲಿ.
ಇದ್ರ ಟೈಲ್ ನೋಡಿದ್ರೆ ಕಂಪ್ಲೀಟ್ ಆಗಿ ಎನ್ ಎಸ್ ಅಲ್ಲಿ ಇರೋ ತರ ಅಲ್ಲ, ಇವಾಗ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಇಲ್ಲಿಂದ ಇಲ್ಲಿ ಪಾರ್ಟ್ ಸೇಮ್ ಇದೆ, ಮತ್ತೆ ಇಲ್ಲಿಂದ ಇಲ್ಲಿ ಕೆಳಗಡೆಗೆ ಚೇಂಜ್ ಮಾಡಿದ್ದಾರೆ. ಇದರ ಸರ್ವಿಸ್ ಎಲ್ಲ ಎರಡರಿಂದ ಎರಡೂವರೆ ಸಾವಿರದಲ್ಲಿ ಮುಗ್ದೋಗ್ಬಿಡುತ್ತೆ. ಎನ್ ಎಸ್ ಟೂ ಹಂಡ್ರೆಡ್ಗೂ ಇದಕ್ಕೂ ಕಂಪ್ಯಾರಿಸನ್ ಅಂತ ಬಂದ್ರೆ ಮೇಂಟೆನೆನ್ಸ್ ಅಲ್ಲಿ ಸ್ವಲ್ಪ ಒಂದ್ ಹತ್ತು ಮೈಲೇಜ್ ಕಮ್ಮಿ ಬರುತ್ತೆ.
ಎನ್ ಎಸ್ ಟು ಹಂಡ್ರೆಡ್ ಸ್ವಲ್ಪ ಕಾಸ್ಟ್ ಕಮ್ಮಿನೇ ಇದೆ ಮೇಂಟೆನೆನ್ಸ್ ಎಲ್ಲ. ಸೊ ಇದು ಫೋರ್ ಹಂಡ್ರೆಡ್ ಬರ್ತಿದ್ದಂಗೆ ಮೇಂಟೈನ್ ಜಾಸ್ತಿ ಆಗೇ ಆಗುತ್ತೆ. ಆದ್ರೂ ನೋಡಿದೆ ಎನ್ ಎಸ್ ಅನ್ನೋ ನೇಮ್ ಟ್ಯಾಗಿಗೋಸ್ಕರ ತೊಗೊಂಬಿಟ್ಟೆ ಈ ಗಾಡಿನ ಫೋರ್ ಹಂಡ್ರೆಡ್ ಬಂದು.
ಬಜಾಜ್ ಅವ್ರಿಗೆ ಗೊತ್ತು ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಯಾವ ಗಾಡಿನ ಬಿಟ್ರೆ ಚೆನ್ನಾಗಿ ಓಡುತ್ತೆ ಅಂತ.
ಅರ್ಥ ಆಯಿತು ಅನ್ಸುತ್ತೆ.
ಮುಂದಗಡೆ one ten bar seventy seventeen inch wheel ನ ಕೊಟ್ಟಿದ್ದಾರೆ. ಹಿಂದೆ one forty bar seventy seventeen inch wheel ನ ಕೊಟ್ಟಿದ್ದಾರೆ. ಎನ್ ಎಸ್ ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಟೈರ್ ಸೈಜ್ ಅಲ್ಲಿ ಹತ್ತು ಸೆಕ್ಷನ್ ನ ಜಾಸ್ತಿ ಮಾಡಿದ್ದಾರೆ. ಎನ್ ಎಸ್ ಅಲ್ಲಿ ಒನ್ ತರ್ಟಿ ಬರುತ್ತೆ, ಇದರಲ್ಲಿ ಒನ್ ಫಾರ್ಟಿ ಮಾಡಿದ್ದಾರೆ. ಲುಕ್ ಅಲ್ಲಿ ಎನ್ ಎಸ್ ಕಿನ ಚೆನ್ನಾಗಿಲ್ಲ ಅಲ್ಲ ಮುಂದೆ ಇಲ್ಲಿ.
ಫ್ರಂಟ್ ಮಾತ್ರ ನಂಗೆ ತುಂಬಾನೇ ಇಷ್ಟ ಆಗಿಲ್ಲ ಗಾಡಿ.
ನನ್ನ ನನ್ನ ವೆಹಿಕಲ್ ಅಲ್ಲ ಅದು, ಪದೇ ಪದೇ ನನಗೆ ಬೇರೆಯವ್ರ ಥರ ನನ್ಗೆ ಇದು ಮಾಡಕ್ಕೆ ಹೋಗ್ಬೇಡಿ ನೀವು ದಯಮಾಡಿ.
ಫಸ್ಟ್ ಸರ್ವಿಸ್ ಕಾಸ್ಟ್ ಬಂದು ಎರಡೂವರೆ ಸಾವಿರ ಆಗಿದೆ. ಇಂಜಿನ್ ಆಯಿಲ್ ಒಂದು ಚೇಂಜ್ ಆಗಿದೆ, ಕೂಲೆಂಟ್ ಒಂದು ಟಾಪ್ ಅಪ್ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ಏನು ಕಾಸ್ಟ್ ಆಗಿಲ್ಲ.
ಮಿರರ್ ವಿಸಿಬಿಲಿಟಿನೂ ಕೂಡ ಅಷ್ಟೇ ತುಂಬಾ ಸಖತ್ತಾಗಿದೆ. ಇದರಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇದೆ. ಎಲ್ಲಾ ಗಾಡಿಲೂ ಬರ್ತಾ ಇರೋ ತರ ಇವಾಗ ಇದರಲ್ಲೂ ಹಾಕಿದ್ದಾರೆ. ಮುಂದೆಗಡೆ ನೋಡ್ತಾ ಇದ್ರೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ನ ಕೊಟ್ಟಿದ್ದಾರೆ, ಡಿ ಆರ್ ಎಲ್ ಕೊಟ್ಟಿದ್ದಾರೆ ಎರಡು. ಇಂಡಿಕೇಟರ್ ನ ನೋಡ್ತಾ ಹೋದ್ರೆ ಅದು ಕೂಡ ಎಲ್ ಇ ಡಿ ನ ಕೊಟ್ಟಿದ್ದಾರೆ. ಇದು ಡ್ಯೂಕ್ ಅಲ್ಲಿರೋ ಇಂಡಿಕೇಟರ್, ಇದು ಒಂಥರ ಯುವದೋಪೆನೆ.
ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು.
ಎನ್ ಎಸ್ ಟೂ ಹಂಡ್ರೆಡ್ ಅಲ್ಲಿ ಒಂದು ಮಾಸ್ಕ್ ನ ಕೊಡ್ತಾ ಇದ್ರು, ಸ್ವಲ್ಪ ಪ್ರೊಡಕ್ಷನ್ ಆದ್ರೂ ಇರ್ತಾ ಇತ್ತು ಇದಕ್ಕೆ.
ಆಕ್ಸಿಡೆಂಟ್ ಆದ ಹಿಟ್ಟಾದ್ರೆ ಗಾಡಿ ಫಸ್ಟ್ ಇದೇ ಡ್ಯಾಮೇಜ್ ಆಗುತ್ತೆ ಫ್ರಂಟ್. ಮಾಸ್ಕ್ ಇದ್ರು ಅದೇ ಒಳ್ಳೇದು.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ನೇಕೆಡ್ ಬೈಕ್ ಆಗಿರೋದ್ರಿಂದ ತುಂಬಾನೇ ವಿಂಡ್ ಬ್ಲಾಸ್ಟ್ ಇರುತ್ತೆ. ಎರಡನ್ನು ಅಡ್ಜಸ್ಟಬಲ್ ಕ್ಲಚ್ ಲಿವರ್ ಮತ್ತೆ ಬ್ರೇಕ್ ಲಿವರ್ ನ ಕೊಟ್ಟಿದ್ದಾರೆ. ಎನ್ ಎಸ್ ಅಲ್ಲಿ ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ ಬರ್ತಾ ಇತ್ತು, ಇದರಲ್ಲಿ ಸಿಂಗಲ್ ಹ್ಯಾಂಡಲ್ ಬಾರ್ ನ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಹನ್ನೆರಡು ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿನ ಕೊಟ್ಟಿದ್ದಾರೆ. ಇದರಲ್ಲಿ ಇನಿಷಿಯಲ್ ಅಲ್ಲಿ ಎಲ್ಲೋ ಒಂದ್ ಕಡೆ ಪವರ್ ಮಿಸ್ ಆಗ್ತಾ ಇದೆ. ಆದ್ರೆ ಈ ಗಾಡಿ ಒಂದು ಸಲ ಆರ್ ಸಾವಿರ ಆರ್ ಪಿ ಎಂ ನ ದಾಟ್ತು ಅಂತ ಹೇಳಿದ್ರೆ ಈ ಗಾಡಿನ ಹಿಡಿಯಕ್ಕಾಗಲ್ಲ, ಅಷ್ಟು ಸಕ್ಕದಾಗಿ ಹೋಗುತ್ತೆ. ಇದ್ರ ಮೈಲೇಜ್ ಎಲ್ಲ
Over all twenty seven average ಅಂತ ಹೇಳಿದ್ದಾರೆ. ಸಿಟಿಯಲ್ಲಿ ನನಗೆ ಇಪ್ಪತ್ತು ಮೇಲೆ ಯಾವತ್ತೂ ಬಂದಿಲ್ಲ, ಏಯ್ಟೀನ್ ಟು ಟ್ವೆಂಟಿ ಅಷ್ಟೇ ಸಿಟಿ ಒಳಗೆ ಬಂದಿರೋದು. ಹೈವಲ್ಲಿ ಇನ್ನೂ ಟೆಸ್ಟ್ ಮಾಡಿಲ್ಲ, ಈಗ ಮಾಡ್ತೀನಿ.
ಏನು ಒಂದು ಹೇಳೋಕ್ಕೂ ಒಂದು ಇದೆ ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದ.
ಇದ್ರ ಇಂಜಿನ್ ವಿಷಯಕ್ಕೆ ಬಂದ್ರೆ three seventy three C C single cylinder liquid cooled engine ನ ಕೊಟ್ಟಿದ್ದಾರೆ. ಬಜಾಜ್ ಅವರು ಏನ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅಂದ್ರು ಇಂಥ ತ್ರೀ ಡಿ ಲೋಗೋಗಳು ಮಾತ್ರ ಸಕ್ಕದಾಗಿ ಕೊಡ್ತಾರೆ. ಇದ್ರ ಗೇರ್ ಶಿಫ್ಟಿಂಗ್ ಕೂಡ ತುಂಬಾ ಸ್ವಲ್ಪ ಹಾರ್ಡ್ ಆಗಿದೆ compare to R one five. Yamaha ಗಾಡಿಗಳು ಯಾವಾಗ್ಲೂ ಗೇರ್ಗಳು ಮಾತ್ರ ತುಂಬಾನೇ ಸ್ಮೂತ್ ಆಗಿ ಕೊಟ್ಟಿರ್ತಾರೆ.
ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಇಲ್ಲಿ ನೋಡ್ತಾ ಇದ್ರೆ ಸ್ವಲ್ಪ ಈಚೆ ಬಂದಂಗೆ ಕೊಟ್ಟಿದ್ದಾರೆ. ಎನ್ ಎಸ್ ಟೂ ಹಂಡ್ರೆಡ್ ಅಲ್ಲಿ ಸ್ವಲ್ಪ ಒಳಗಡೆನೆ ಇದೆ, ದೊಡ್ಡದು ಅಂತ ತೋರ್ಸ್ಕೊಳಕ್ಕೋಸ್ಕರ ಕೊಟ್ಟಿದ್ದಾರೆ.
ಏನು ಮಾಡೋಕ್ಕಾಗುತ್ತೆ?
ಅಲ್ವಾ?
ಮೂವತ್ತೈದು ನ್ಯೂಟನ್ ಮೀಟರ್ ಟಾರ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ. ಅದಾದ್ಮೇಲೆ ಮೂವತ್ತೊಂಬತ್ತು ಬಿ ಎಚ್ ಪಿ ಇದೆ. ಇದರಲ್ಲೂ ಇನ್ನೂ ಒಂದು ಏನು ಅಪ್ಗ್ರೇಡೆಡ್ ಫೀಚರ್ ಅಂತ ಹೇಳಿದ್ರೆ, ನೀವೇನಾದ್ರೂ ಪಾರ್ಕಿಂಗ್ ಲೈಟ್ ನ ಹಾಕಿದ್ರೆ ಕೀನ ಆಫ್ ಮಾಡಿದ್ರು ಕೂಡ ಪಾರ್ಕಿಂಗ್ ಲೈಟ್ ಬರ್ತಾನೆ ಇರುತ್ತೆ. ಮ್ಯಾನ್ಯುಯಲ್ ಆಗಿ ಆಫ್ ಮಾಡ್ಕೊಂಡ್ರೆ ಮಾತ್ರ ಆಫ್ ಆಗುತ್ತೆ. ಇದ್ರ ಹಿಂದ್ಗಡೆ ಸೀಟು ತುಂಬಾನೇ ಕಂಫರ್ಟಬಲ್ ಆಗಿದೆ, ತುಂಬಾನೇ ಸ್ಮೂತ್ ಆಗಿದೆ. ರೈಡರ್ ಸೀಟ್ ಕೂಡ ಅಷ್ಟೇ ತುಂಬಾನೇ ಸ್ಮೂತ್ ಆಗಿದೆ. ಇದರಲ್ಲಿ ಮೂರು ಕಲರ್ ಆಪ್ಷನ್ ನ ಬಿಟ್ಟಿದ್ದಾರೆ, ಒಂದು ಬ್ಲಾಕ್, ಒಂದು ರೆಡ್, ಒಂದು ವೈಟ್. ಮೊದಲನೇ ಸಲ ಬಂದಿರೋ ಗಾಡಿಗಳಂತ ಅಂದ್ರೆ ತುಂಬಾ ಜನ ಯೋಚನೆ ಮಾಡ್ತಾರೆ ತಗೊಳಕ್ಕೆ. ಯಾಕೆ ಅಂತ ಅಂದ್ರೆ ಮೊದಲು ಬಂದ ಗಾಡಿಗಳು ಏನಾದ್ರೂ ಡಿಫೆಕ್ಟ್ ಇರುತ್ತೆ, ಅದನ್ನ ಸಾರ್ಟ್ ಔಟ್ ಮಾಡಿ ಸೆಕೆಂಡ್ ಜನ್ ಅಲ್ಲಿ ಬಿಟ್ಟಾಗ ತಗೊಳ್ಳೋಣ ಅಂತ ಸುಮ್ನೆ ಇರ್ತಾರೆ. ಬಜಾಜ್ ಅಲ್ಲಿ ಎನ್ ಎಸ್ ಫೋರ್ ಹಂಡ್ರೆಡ್ ಏನಿದೆ, ಇದು ಹೊಸ ಗಾಡಿ ಎಲ್ಲ ಬಜಾರ್ಗೆ. N S two hundred chassis ನೇ ಹಾಕಿದ್ದಾರೆ. ಇಂಜಿನ್ ವಿಷಯಕ್ಕೆ ಬಂದ್ರೆ ಡಾಮಿನಾರ್ ಫೋರ್ ಹಂಡ್ರೆಡ್.
ತೆಗೀರಿ ನೋಡುವ ಒಂದ್ಸತಿ.
ಇಲ್ಲಿ ನೋಡ್ತಾ ಇದ್ರೆ ಮಿರರ್ ಅಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಮಾಡೋ ತರ ಕಾಣಿಸ್ತಾ ಇದೆ. ಆದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಮಾಡಕ್ ಆಗಲ್ಲ. One sixty eight M M ground clearance ನ ಕೊಡಿದ್ದಾರೆ. ಈ ಗಾಡಿ ವೆಯ್ಟ್ ನೂರ ಎಪ್ಪತ್ನಾಲ್ಕು ಕೆಜಿ ನ ಕೊಡಿದ್ದಾರೆ. ಎನ್ ಎಸ್ ಟೂ ಹಂಡ್ರೆಡ್ ಏನಿದೆ ಒಂದ್ ನೂರ ಐವತ್ತೊಂಬತ್ತರಿಂದ ನೂರ ಅರವತ್ತು ಕೆಜಿ, ಹತ್ತದ್ನಾಲ್ಕು ಜಾಸ್ತಿ ಮಾಡ್ಕೊಡಿದ್ದಾರೆ ಅಷ್ಟೇ. ಅದೇ ಇಂಜಿನ್ ಫೋರ್ ಹಂಡ್ರೆಡ್ ಹಾಕಿದಾರಲ್ಲ, ಅದಕ್ಕೆ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿರ್ಬೋದು.
ಅರ್ಥ ಆಯಿತು ಅನಿಸುತ್ತೆ.
ಬಜಾಜ್ ಅವ್ರ ಗಾಡಿಗಳಲ್ಲಿ ಏನ್ ಕರೆಕ್ಟಾಗಿ ವರ್ಕ್ ಮಾಡ್ಲಿಲ್ಲ ಅಂತ ಅಂದ್ರು ರೇಡಿಯೇಟರ್ಗಳು ಮಾತ್ರ ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ಒಂದು ಗಾಡಿ ತಗೋಬೇಕು ಅಂತ ಅಂದ್ರೆ ಯಾರು ಕೂಡ ಅದ್ರಲ್ಲಿ ಬರೋ ಪ್ರಾಬ್ಲಮ್ನ ಆಗ್ಲಿ ಅಥವಾ ಮೇಂಟೆನೆನ್ಸ್ ಆಗ್ಲಿ ಇನ್ನೊಂದನ್ನ ನೋಡ್ಕೊಂಡು ಯಾರು ಗಾಡಿನ ತಗೊಳ್ಳೋದಿಲ್ಲ. ಒಂದು ಸಲ ಒಂದು ಗಾಡಿನ ತಗೋಬೇಕು ಅಂತ ಇಷ್ಟಪಟ್ರೆ ತಲೆ ಕೆಳಗಾಗಿ ಕಾಲ್ ಮೇಲೆ ಆದ್ರೂ ಇಷ್ಟಪಟ್ಟಿರೋ ಗಾಡಿನ ತಗೊಂಡೇ ತಗೊಂತಾರೆ ನಮ್ಮ ಹುಡುಗರು.
ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ.
ಏನ್ ಅನ್ಸ್ತು? ಒಂದ್ ರಿವ್ಯೂ ಕೊಡು.
ಚೆನ್ನಾಗೈತೆ. ಬ್ಯಾಕ್ ಬ್ರೇಕ್ ಫುಲ್ ಬೈಟ್ ಇಲ್ಲ. ಆಮೇಲೆ ಇನಿಷಿಯಲ್ ಪವರು ಸ್ವಲ್ಪ ಕಮ್ಮಿ.